ಧಾರವಾಡ ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಕಳೆದ ಒಂದು ವಾರದಲ್ಲಿ ಮಳೆ ಹೆಚ್ಚಳವಾಗಿದೆ. ಮೇ ಹದಿನಾರರಿಂದ ಮೇ ಇಪ್ಪತ್ತೆರಡರವರೆಗೂ ವಾಡಿಕೆಯಷ್ಟು ಹದಿನಾರು ಎಂಎಂ ಮಳೆ ಆಗಬೇಕಾಗಿತ್ತು. ಆದರೆ ಒಂದು ವಾರದಲ್ಲಿ ನಲವತ್ತೇಳು ಪಾಯಿಂಟ್ ಮೂರು ಎಂಎಂ ಮಳೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆವಿಲ್ಲ. ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಲ್ಲಿ ನಾಲ್ಕು ನಾಲ್ಕು ತಾಲೂಕುಗಳಲ್ಲಿ ನೀರನ್ನು ಜಿಲ್ಲಾಡಳಿತದಿಂದ ಕೊಡಲಾಗ್ತಾ ಇದೆ. ಐವತ್ತೆರಡು ಗ್ರಾಮಗಳಲ್ಲಿ ಎಂಬತ್ತೊಂದು ಬೋರ್ವೆಲ್ಗಳ ಮೂಲಕ ನೀರನ್ನು ಕೊಡಲಾಗ್ತಾ ಇದೆ. ಒಂದು ಗ್ರಾಮದಲ್ಲಿ ಟ್ಯಾಂಕರ್ ಮೂಲಕ ನೀರು ಕೊಡಲಾಗುತ್ತೆ. ಸಿಎಂ ಮುಂಗಾರು ಪ್ರವಾಹದ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಬೀಜ ರಸಗೊಬ್ಬರಗಳನ್ನು ನೀಡೋದಕ್ಕೆ ಸಕಲ ಸಿದ್ಧತೆಯನ್ನು ನಡೆಸಿದೆ. ಜಿಲ್ಲೆಯಲ್ಲಿ ಬಿತ್ತನೆಗೆ ಸಜ್ಜಾದ ಎರಡು ಸಾವಿರದ ಎರಡು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ನಲವತ್ತು ಹೆಕ್ಟೇರ್ನಷ್ಟು ಗುರಿ ಇದೆ. ಇಪ್ಪತ್ತು ಸಾವಿರದ ಆರುನೂರ ಎಂಬತ್ತೊಂದು ಕ್ವಿಂಟಲ್ ಬೀಜ ಸದ್ಯ ಜಿಲ್ಲೆಯಲ್ಲಿ ಸ್ಟಾಕ್ ಇದೆ. ಬೇಡಿಕೆಗಿಂತ ಹೆಚ್ಚು ಬಿತ್ತನೆ ಬೀಜಗಳು ಸ್ಟಾಕ್ ಇದೆ ಅಂತ ತಿಳಿಸಿದ್ದಾರೆ. ವರದಿ ಮಾರುತಿ ಲಮಾಣಿ, MAHAYUDHA NEWS, ಧಾರವಾಡ.
ಇವತ್ತು ಈಗ ಜಿಲ್ಲೆಯಲ್ಲಿ ಬರ ಪರಿಸ್ಥಿತಿ ಬಗ್ಗೆ ನಾವು ಪ್ರತಿ ವಾರಕ್ಕೂ ಕೂಡ D D M A meeting ಹಾಗೂ ತಾಲೂಕು ಮಟ್ಟದಲ್ಲಿ ಕೂಡ ತಾಲೂಕು ಟಾಸ್ಕ್ ಫೋರ್ಸ್ ಮೀಟಿಂಗ್ ಕೂಡ ನಡೀತಾ ಇದೆ. ಹೀಗೆ ನಾವು ನೋಡಿದ್ರೆ ಕಳೆದ ಮೇ ಮೊದಲನೇ ವಾರದಿಂದ ನಾವು ನಮ್ಮ ಜಿಲ್ಲೆಯಲ್ಲಿ ಕೂಡ ವಾಡಿಕೆಗಿಂತ ಸ್ವಲ್ಪ ಹೆಚ್ಚಿನ ಮಳೆ ನಮಗೆ ಆಗಿದೆ. ನಮಗೆ ಒಂದು ಲಾಸ್ಟ್ ಒಂದು ವಾರದಲ್ಲಿ ನಾವು ನೋಡಿದ್ರೆ ನಮಗೆ ಸರಾಸರಿ ಮೇ ಸೆವೆನ್ ಸಿಕ್ಸ್ಟೀನ್ತಿಂದ ಟ್ವೆಂಟಿ ಸೆಕೆಂಡ್ವರೆಗೆ ನಾವು ತೊಗೊಂಡ್ರೆ ನಮಗೆ ನಾರ್ಮಲ್ ಆಗಿ ಹದಿನಾರು ಎಮ್ ಎಮ್ ಮಳೆ ಆಗಬೇಕಿತ್ತು ವಾಡಿಕೆ. ಆ್ಯಕ್ಚುಲ್ ಆಗಿ ಆಗಿರೋದು ನಲವತ್ತೇಳು ಪಾಯಿಂಟ್ ಮೂರು ಪರ್ಸೆಂಟೇಜು ಮಳೆ ಎಮ್ ಎಮ್ ಆಗಿದ್ದಾವೆ. ಸೊ ಹಾಗಾಗಿ ನಮಗೆ ಇದು ನೋಡಿದರೆ two nought eight percentage excess departure ಆಗಿದೆ. ಸೊ ಈಗ ಈ ಒಂದು ಹಿನ್ನೆಲೆಯಲ್ಲಿ ನಮಗೆ ಒಂದು ಕುಡಿಯುವ ನೀರಿದು ನಾವು ನೋಡಿದ್ರೆ ನಮಗೆ ಎಂಟು ತಾಲೂಕುಗಳಲ್ಲಿ ನಾಲ್ಕು ತಾಲೂಕುಗಳಲ್ಲಿ ಮಾತ್ರ ನಾವು ಖಾಸಗಿ ಬೋರ್ವೆಲ್ಲಿಂದ ನಾವು ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಐವತ್ತೆರಡು ಗ್ರಾಮಗಳಲ್ಲಿ ಎಂಬತ್ತೊಂದು ಬೋರ್ವೆಲ್ಗಳನ್ನು ನಾವು ಪ್ರೈವೇಟ್ ಬೋರ್ವೆಲ್ಗಳನ್ನು ಹೈಯರ್ ಮಾಡಿ ನಾವು ನೀರು ಪೂರೈಕೆ ಮಾಡ್ತಾ ಇದ್ದೀವಿ. ಒಂದು ಗ್ರಾಮದಲ್ಲಿ ನಾವು ಟ್ಯಾಂಕರ್ ಸಪ್ಲೈ ಮಾಡ್ತಾ ಇದ್ದೀವಿ. ಸೊ ಈಗ ಉಳಿದ ನಾಲ್ಕು ತಾಲೂಕು ಈಗ ಈಗ ಇವತ್ತೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಬರ ಪರಿಸ್ಥಿತಿಯ ಬಗ್ಗೆ ಹಾಗೂ ಮುಂಗಾರು ಸಿದ್ಧತೆಯ ಬಗ್ಗೆ ಹಾಗೂ ಮುಂದಕ್ಕೆ ಜಾಸ್ತಿ ಮಳೆ ಬರುವ ಸಂಬಂಧ ಇರುವುದರಿಂದ ಪ್ರವಾಹವನ್ನು ಕೂಡ ತಡೆಗಟ್ಟಕ್ಕೆ ಅಲ್ಲಿ ಇರುವ ಹಾನಿಗಳನ್ನು ಕಡಿಮೆ ಮಾಡೋದಕ್ಕೆ ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ಏನು ತಗೊಳ್ಬೇಕು ಎಂಬುದು ಕೂಡ ನಮಗೆ ಒಂದು ಕಟ್ಟುನಿಟ್ಟಾದ ಸೂಚನೆ ಕೂಡ ನೀಡಿದ್ದಾರೆ.
ಸೊ ಆ ನಿಟ್ಟಿನಲ್ಲಿ ಈಗ ಮುಂಗಾರುಗೆ ಎಲ್ಲ ತಯಾರಿ ಕೂಡ ಆಗ್ತಾ ಇರುವುದರಿಂದ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಸಂಬಂಧಪಟ್ಟ ಎಲ್ಲ ಇಲಾಖೆ ಜೊತೆಗೆ ಕೂಡ ಈಗಾಗಲೇ ನಾವು ಸಭೆಯನ್ನು ಕೂಡ ಮಾಡಿದ್ದೀವಿ. ಅವರಿಗೆ ಕೂಡ ಯಾವ ಯಾವ ಪೂರ್ವ ಸಿದ್ಧತೆಗಳು, ಮೂರು ವಿಷಯವನ್ನು ನಾವು ಹೇಳಿದ್ದೀವಿ. ಒಂದು ಬಿತ್ತನೆ ಬೀಜದು, ಇನ್ನೊಂದು ಗೊಬ್ಬರದು, ಇನ್ನೊಂದು ಪೆಸ್ಟಿಸೈಡ್ಸ್ದು. ಇದರದ್ದು ಯಾವುದೇ ಕೂಡ ಕೊರತೆ ಇಲ್ಲದೆ ನೋಡಿಕೊಳ್ಬೇಕು ಅಂತ ಸಭೆಯನ್ನು ಕೂಡ ಜರುಗಿಸಿ ಅವ್ರಿಗೆ ಸೂಚನೆ ನೀಡಿದ್ದೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಕೂಡ ಯಾವುದೇ ರೀತಿಯ ಬಿತ್ತನೆ ಬೀಜದಾಗಲಿ ಗೊಬ್ಬರದಾಗಲಿ ಯಾವುದೇ ನಮಗೆ ಸಮಸ್ಯೆಗಳು ಇರುವುದಿಲ್ಲ. ಈಗ ನಮಗೆ ಮುಂಗಾರು ಅಂತ ನಮ್ಮ ಜಿಲ್ಲೆಯಲ್ಲಿ ತಗೊಂಡಿದ್ರೆ ಮುಂಗಾರು ಹಂಗಾಮಿನಲ್ಲಿ ಟೋಟಲ್ ನಮಗೆ ಬಿತ್ತನೆ ಗುರಿ ಇರೋದು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಎಂಟುನೂರ ಎಂಟುನೂರ ನಲವತ್ತು ಹೆಕ್ಟೇರ್ಗಳು ನಮಗೆ ಬಿತ್ತನೆ ಮಾಡೋದಕ್ಕೆ ಗುರಿ ಇರುವುದು. ಸೊ ಇದರಲ್ಲಿ ನಾವು ಪ್ರಮುಖವಾದ ಬೆಳೆಗಳು ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಹೆಸರು, ಹತ್ತಿ, ಮುಸ್ಕಿನ ಜೋಳ, ಆಮೇಲೆ ಸೋಯಾ ಅವರೆ, ಶೇಂಗಾ, ಉದ್ದು ಹಾಗೂ ಭತ್ತ ಇಂಥವು ನಮಗೆ ಖರೀಫ್ ಸೀಸನಲ್ಲಿ ಪ್ರಮುಖ ಬೆಳೆಗಳಾಗಿರ್ತವೆ. ಸೊ ಇದಕ್ಕೆ ನಮಗೆ ಬೇಕಾಗಿರುವ ಇಪ್ಪತ್ತು ಸಾವಿರ ಆರುನೂರ ಎಂಬತ್ತು ಎಂಬತ್ತೊಂದು ಕ್ವಿಂಟಲ್ಗಳು ಬೀಜ ಏನು ನಾವು ರಿಯಾಯಿತಿ ದರದಲ್ಲಿ ನಾವು ಕೊಡ್ತೀವಿ. ಸೊ ಆ ಬೀಜಗಳು ನಮಗೆ ಇಷ್ಟು ಗುರಿ ನಮಗೆ ಇದ್ದಾವೆ ವಿವಿಧ ಬೆಳೆಗಳದ್ದು. ಸೊ ಆ ಬೆಳೆಗಳದ್ದು ನಮಗೆ ಯಾವುದೇ ರೀತಿಯ ಕೊರತೆ ಇಲ್ಲ. ನಮ್ಮ ಹತ್ರ ಸಾಕಷ್ಟು ಸ್ಟಾಕ್ಗಳು ಕೂಡ ನಮ್ಮಲ್ಲಿ ಇದ್ದಾವೆ. ಸೊ ನಮ್ಮಲ್ಲಿ ನಮಗೆ ಬೇಕಾಗಿರೋದು ಇಪ್ಪತ್ತು ಸಾವಿರ ಕ್ವಿಂಟಲು, ನಮ್ಮ ಹತ್ರ ಲಭ್ಯ ಇರೋದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕ್ವಿಂಟಲ್ಗಳು ನಮ್ಮ ಹತ್ರ ಲಭ್ಯ ಇದೆ. ಹಾಗಾಗಿ ನಮಗೆ ಬೇಡಿಕೆಗಿಂತ ಜಾಸ್ತಿನೇ ನಮಗೆ ಲಭ್ಯ ಇರುವುದರಿಂದ ಸೊ ರೈತರು ಯಾವುದು ಕೂಡ ಆತಂಕಕ್ಕೆ ಒಳಗಾಗೋದು ಬೇಡ. ಸೊ ಎಲ್ಲರೂ ಕೂಡ ತಾವು ರೈತ ಸಂಪರ್ಕ ಕೇಂದ್ರ ಹಾಗೂ ಹೆಚ್ಚುವರಿ ಕೇಂದ್ರಗಳು ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಮೂವತ್ತೊಂದು ಕೇಂದ್ರಗಳ ಮುಖಾಂತರ ನಾವು ವಿತರಣೆ ಮಾಡೋಕ್ಕೆ ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೃಷಿ ಇಲಾಖೆ ಮೂಲಕ ಮಾಡಿಕೊಂಡಿದ್ದೀವಿ. ಸೊ ತಾವು ಸಂಬಂಧಪಟ್ಟ ಹೋಬಳಿವಾರು ಇರುವ ಕೆ ರೈತ ಸಂಪರ್ಕ ಕೇಂದ್ರ ಅಥವಾ ನಾವು ಹೆಚ್ಚುವರಿ ಕೇಂದ್ರಗಳು ಏನು ಪ್ರಾರಂಭ ಮಾಡಿದ್ದೀವಿ ಪ್ಯಾಕ್ಸ್ ಮುಖಾಂತರ, ಅಲ್ಲಿಗೆ ಕೂಡ ತಾವು ಹೋಗಿ ಬಿತ್ತನೆ ಬೀಜವನ್ನು ಪಡೆಯ ಪಡೆದುಕೊಳ್ಳಬಹುದು. ಹಾಗಾಗಿ ಯಾವುದೋ ಒಂದು ರಶ್ ಆಗೋದಕ್ಕೇನೋ ಇಲ್ಲ ಮುಗಿದೋಗುತ್ತದೆ ಎಂಬುದಕ್ಕೇನೋ ಇದು ಇಲ್ಲಿ ಯಾವುದೋ ಒಂದು ಆತಂಕ ಪಡೋದು ಬೇಡ. ಸೊ ಎಲ್ಲಿ ಕೂಡ ನೀವು ಎಲ್ಲಿವರೆಗೆ ರೈತರಿಗೆ ಅವಶ್ಯಕತೆ ಇದೆ ಅಲ್ಲಿವರೆಗೆ ನಾವು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ಈಗ ಈಗಲೇ ಬಿತ್ತನೆ ಆಗ್ಬೋದು ಅಥವಾ ಜೂನ್ ಜುಲೈವರೆಗೆ ಕೂಡ ಬೇರೆ ಬೇರೆ ಬೆಳೆಗಳು ಬಿತ್ತನೆ ಆಗ್ಬೋದು. ಹಾಗಾಗಿ ಎಲ್ಲದಕ್ಕೂ ಕೂಡ ನಾವು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿಯ ಶಾರ್ಟೇಜ್ ಆಗದ ರೀತಿಯಲ್ಲಿ ನಾವು ನೋಡ್ಕೊತೀವಿ. ಈಗಾಗಲೇ ನಾವು ಅದನ್ನು ವಿತರಣೆ ಕೂಡ, ಬೀಜದ ವಿತರಣೆ ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ರೈತರು ಸಂಬಂಧಪಟ್ಟ ಕೇಂದ್ರಕ್ಕೆ ಹೋಗಿ ತಾವು ಬೀಜವನ್ನು ಕೂಡ ಪಡೆದುಕೊಳ್ಳಬಹುದು. ಅದೇ ರೀತಿಯಲ್ಲಿ ನಾವು ಗೊಬ್ಬರದ ನಾವು ನೋಡಿದ್ದೀವಿ ಅಂದರೆ ಈಗ ಖರೀಫ್ ಸೀಸನಲ್ಲಿ ಮುಂಗಾರುನಲ್ಲಿ ನಮಗೆ ಹದಿ ಐವತ್ತ ಆರು ಸಾವಿರದ ಎಂಟುನೂರ ನಲವತ್ತ್ಮೂರು ಮೆಟ್ರಿಕ್ ಟನ್ಸ್ಗಳಷ್ಟು ವಿವಿಧ ಯೂರಿಯಾ, ಡಿ ಎ ಪಿ ಮತ್ತು ಕಾಂಪ್ಲೆಕ್ಸು ಇಂಥವು ನಮಗೆ ಅವಶ್ಯಕತೆ ಇದ್ದಾವೆ. ಸೊ ಅದು ಕೂಡ ನಮಗೆ ಆಲ್ಮೋಸ್ಟ್ ನಾವು ಈಗ ಮೂವತ್ತ್ಮೂರು ಸಾವಿರದ ಇನ್ನೂರ ನಲವತ್ತು ಮೆಟ್ರಿಕ್ ಟನ್ ಅಷ್ಟು ನಮ್ಮ ಹತ್ರ ಲಭ್ಯತೆ ಇದ್ದಾವೆ. ಈಗ ಡಿ ಎ ಪಿ ಮತ್ತು ಬೇರೆ ಬೇರೆದು ಕೂಡ ಪ್ರತಿ ತಿಂಗಳು ಕೂಡ ನಮಗೆ ಸರಬರಾಜು ಕೂಡ ಆಗ್ತಾ ಇರೋದ್ರಿಂದ ಅಲ್ಲಿಗೂ ಕೂಡ ಯಾವುದೇ ನಮಗೆ ಶಾರ್ಟೇಜ್ಗಳು ಬಂದಿರುವುದಿಲ್ಲ. ಸೊ ಈಗ ನೆಕ್ಸ್ಟ್ ನಮಗೆ ಪೂರ್ವ ಮುಂಗಾರುಗೆ ಬೇಕಾಗಿರುವ ಎಲ್ಲ ಫರ್ಟಿಲೈಸರ್ಗಳು ಹಾಗೂ ಬೀಜ ಕೂಡ ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ ಸಾಕಷ್ಟು ಸ್ಟಾಕ್ನಲ್ಲಿ ಇದ್ದಾವೆ. ಇದನ್ನು ಕಾಲಕಾಲಕ್ಕೆ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಕೂಡ ಹಾಗೂ ತಾಲೂಕು ಮಟ್ಟದಲ್ಲಿ ಕೂಡ ಇದನ್ನು ರಿವ್ಯೂ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ಜಿಲ್ಲಾಡಳಿತ ವತಿಯಿಂದ ಮಾಡಲಾಗಿದೆ ಅಂತ ಈ ಮೂಲಕ ತಮಗೆ ತಿಳಿಯಪಡಿಸ್ತಾ ಇದ್ದೇನೆ.